ಸಿಂಹರಾಶಿಯ ವೀಕ್ಷಕರೆಲ್ಲರಿಗೂ ಸಹ vittal Bhat ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತಿನ ದಿವಸ ನಾನು ಸಿಂಹರಾಶಿಯವರ ಒಂದು ವಿಶೇಷವಾದ ವಿಚಾರ, ಈ ಮಾಟಮಂತ್ರ, ಶತ್ರುಬಾಧೆ ಹಾಗೂ ದೃಷ್ಟಿ ವಿಚಾರಗಳ ಬಗ್ಗೆ ಒಂದು ಸ್ಪಷ್ಟನೆಯನ್ನ ನಿಮಗೆ ಹೇಗೆ ತಿಳ್ಕೊಳ್ಬೇಕು, ಸಿಂಹರಾಶಿಯವರಿಗೆ ಪರ್ಟಿಕ್ಯುಲರ್ ಆಗಿ ಹೇಗೆ ಇತ್ಯಾದಿ ವಿಚಾರಗಳನ್ನು ತಿಳಿಸಲಿದ್ದೇನೆ. ಸೊ ಬಹಳಷ್ಟು ಜನಕ್ಕೆ ಮಾಟಮಂತ್ರಾದಿಗಳು ನಂಬಿಕೆ ಇರಲ್ಲ, ಬಹಳಷ್ಟು ಜನಕ್ಕೆ ಅನುಭವ ಬಂದಿರುತ್ತೆ. ಆದ್ರಿಂದಾಗಿ ಯಾರೇ ಏನೇ ಹೇಳಿದ್ರು ನಾನು ಅನುಭವಿಸಿದ್ದೀನಪ್ಪ, ನನಗೆ ಗೊತ್ತಿದೆ ಅನ್ನುವಂಥ ವಾಕ್ಯಗಳು ಅವರಲ್ಲಿ ಬರುತ್ತೆ. ಸೊ ಸಾಮಾನ್ಯವಾಗಿ ಇದು ಇದೆಯಾ ಇಲ್ವಾ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಇದೆ, ಅನುಭವಿಸಿದವ್ರಿಗೆ ಗೊತ್ತಿದೆ, ಅದು ಇವತ್ತಿಗೂ ಅನುಭವಿಸ್ತಾ ಇದ್ದಾರೆ. ಸೊ ಇದನ್ನ ಇದನ್ನ ಮಾಡಲಿಕ್ಕೆ ನಮಗೆ ಬಹಳ ಪ್ರಮುಖವಾಗಿ ಪ್ರಶ್ನಶಾಸ್ತ್ರ ಅಂತ ಒಂದು ಗ್ರಂಥವಿದೆ. ನಾವು ಪೃಚ್ಛಕ ಪ್ರಶ್ನೆ ಕೇಳೋರು ಮುಂದೆ ಬಂದಾಗ ನಾವು ಆರೂಢ ಲಗ್ನ ಪ್ರಶ್ನೆ ಕವಡೆ ಹಾಕಿ ನೋಡಿದಾಗ ಆರೂಢ ಲಗ್ನದ ಆಧಾರದ ಮೇಲೆ ಆಗಿದೆ ಆಗಿಲ್ಲ ಇತ್ಯಾದಿಗಳನ್ನು ತಿಳ್ಕೊಂಡು ಅದಕ್ಕೇನು ಪರಿಹಾರ ಅನ್ನುವಂಥದ್ದು ನೋಡ್ತೇವೆ. ಸಾಮಾನ್ಯವಾಗಿ ಆರೂಢ ಲಗ್ನ ಸಿಂಹ ಲಗ್ನ ಬಂತು ಅಂತಂದ್ರೆ ಷಷ್ಠ್ಯಾಧಿಪತಿ ಬಾಧಕಾಧಿಪತಿ. ಷಷ್ಠ್ಯಾಧಿಪತಿ ಯಾರು? ಸಿಂಹಕ್ಕೆ ಶನಿ ಷಷ್ಠ್ಯಾಧಿಪತಿ ಆಗುತ್ತಾನೆ, ಬಾಧಕಾಧಿಪತಿ ಕುಜ ಆಗ್ತಾನೆ, ಮಹಾಬಾಧಕಾಧಿಪತಿಯು ಕುಜನೇ ಆಗುತ್ತಾನೆ, ಗೊತ್ತಾಯ್ತಲ್ವಾ? ಸೊ ಆದ್ರಿಂದ ಅದರಲ್ಲಿ ಬಾಧೆಗಳಲ್ಲಿ ಬಾಧಾಸ್ಥಾನ ಮಹಾಬಾಧಾಸ್ಥಾನ ಅಂತೆಲ್ಲ ಇರುತ್ತೆ. ಸೊ ಆದ್ರಿಂದ ಇಲ್ಲಿ ಬಹಳ ವಿಶೇಷವಾಗಿ ಶನಿ ಕುಜರು ಸಿಂಹರಾಶಿಯವರ ಬಾ ಏನು ಮಾಟಮಂತ್ರ ಕೃತ್ರಿಮಾಭಿಚಾರಾದಿ ದೋಷಗಳಿಗೆ, ದೃಷ್ಟಿ ದೋಷಗಳಿಗೆಲ್ಲ ಸೂಚಿಸುವಂತಹ ಗ್ರಹಗಳಾಗಿರ್ತಾರೆ, ಪ್ರಭಾವ ಸೂಚಿಸುವಂತಹ. ಇಲ್ಲೇನಾಗ್ಬಿಡುತ್ತೆ, ಮಾಟಮಂತ್ರಾದಿಗಳು ಶನಿ ನಿಮಗೆ ಬಾಧಕ ಷಷ್ಠ್ಯಾಧಿಪತಿಯಾಗಿರೋದ್ರಿಂದ, ಕುಜ ನಿಮಗೆ ಬಾಧಕಾಧಿಪತಿಯಾಗಿರೋದ್ರಿಂದ ಒಂದು ನಿಮಗೆ ಗೊತ್ತೇ ಆಗಲ್ಲ. ಸಾಮಾನ್ಯವಾಗಿ ಸಿಂಹರಾಶಿಯವರಿಗೂ ಕೃತ್ರಿಮಾಭಿಚಾರ ಅವ್ರ ಮೇಲೆ ಆಗಿದೆ ಅನ್ನೋದು ಗೊತ್ತಾಗಲ್ಲ, ಅಷ್ಟು ನಿಧಾನವಾಗಿ ಆಗ್ಬಿಡುತ್ತೆ, ಅದು ಗೊತ್ತೇ ಆಗಲ್ಲ ಅವ್ರಿಗೆ ಇಷ್ಟು. ಅದಕ್ಕೆಂದ್ರೆ ಸಿಂಹರಾಶಿಯವರ ಶತ್ರುಗಳು ಯಾವಾಗಲೂ ಗುಪ್ತ ಶತ್ರುಗಳು. ಸಿಂಹರಾಶಿಯವರಿಗೆ ಯಾವಾಗಲೂ ಎದುರುಗಡೆ ಬಂದು ನಿಂತು ನಾನು ನಿನ್ನ ಶತ್ರು, ನಿನ್ನ ಹೊಡೆದಾಕ್ತೀನಿ ಅಥವಾ ನೀನು ಅಭಿವೃದ್ಧಿ ಆಗದಾಗ ನಾನು ನೋಡ್ಕೊಳ್ತೀನಿ ಅನ್ನುವಂಥವ್ರ ಸಂಖ್ಯೆ ಕಮ್ಮಿ. ಸಿಂಹರಾಶಿಯವರಿಗೆ ಯಾವಾಗಲೂ ಬೆನ್ನಿಗೆ ಚೂರಿ ಜಾಸ್ತಿ, ಬೆನ್ನ ಹಿಂದೆ ಶತ್ರುಗಳು ಜಾಸ್ತಿ. ಅವ್ರಿಗೆ ಗೊತ್ತಾಗದಂಗೆ ಅವ್ರಿಗೆ ತೊಂದರೆ ಕೊಡುವವರ, ಅವರಿಗೆ ನಷ್ಟ ಮಾಡುವ, ಅವ್ರಿಗೆ ಮೋಸ ಮಾಡುವವರ ಸಂಖ್ಯೆ ಜಾಸ್ತಿ. ಯಾಕೆಂದ್ರೆ ಸಿಂಹವನ್ನ ಎದುರುಗಡೆಯಿಂದ ಹಿಡಿಯಕ್ಕಾಗತ್ತಾ ಯಾವ್ದಾರ ಸಿಂಹನ? ಆಗಲ್ಲ, ಹಿಂದ್ಗಡೆಯಿಂದ ಬಂದೆ ಅದಕ್ಕೆ ಏನಾದ್ರು ಮಾಡುವಂಥದ್ದು. ಸೊ ಇದು ಸಾ ಇದು ಜಾಸ್ತಿ ಇರ್ತಕ್ಕಂಥದ್ದು. ಸಿಂಹರಾಶಿಯವರಿಗೂ ಅದೇ ತರ ಜಾಸ್ತಿ. ಆಗ ಹೋಗ್ಲಿ, ಈ ಬೆನ್ನಿಂದ ಮಾಡುವಂಥವ್ರು ಚಿಕ್ಕ ಪುಟ್ಟದಾಗ ಮಾಡ್ತಾರ, ಬಾಧಕಾಧಿಪತಿ ಕುಜಗ್ರಹ ಬೆಂಕಿನೇ ಹಚ್ಚಿ ಹೋಗ್ಬಿಡ್ತಾರೆ ಅವ್ರು, ದೊಡ್ಡ ಪ್ರಮಾಣದಲ್ಲೇ ಸುಟ್ಟೋಗ್ಬಿಡ್ಬೇಕು, ಆ ಪ್ರಮಾಣದಲ್ಲಿ ತೊಂದರೆ ಕೊಟ್ಬಿಟ್ಟು ಹೋಗ್ತಾರೆ, ಜೀವನನೇ ಹಾಳು ಮಾಡ್ಬಿಡ್ತಾರೆ ಮಾಟ ಮಂತ್ರ ಮಾಡುವಂಥವ್ರು. ಯಾಕೆ ಅಂದ್ರೆ ನಿಮ್ಮನ್ನು ಎದುರಿಸ್ಲಿಕ್ಕೆ ಆಗಲ್ವಲ್ಲ. ಸೊ ಹಿಂದ್ಗಡೆಯಿಂದ ಬಂದು ನಿಮಗೆ ಮೋಸ ಮಾಡಿ ನಿಮ್ಮನ್ನ ಹಾಳು ಮಾಡ್ಬಿಟ್ಟು ಹೋಗ್ಲಿಕ್ಕೆ ಎಲ್ಲಾ ಪ್ರಯತ್ನಗಳು ನಡೆಯುತ್ತೆ. ಒಂದು ಏಳಿಗೆ ಆಗದೆ ಇರೋದು ಸಿಂಹರಾಶಿಯವರು, ಸರ್ ಏಳಿಗೆನೇ ಕಾಣಲ್ವ, ನಾನು ಒಂದು ಸೈಟ್ ಸೇಲ್ ಮಾಡೋಕ್ಕಾಗ್ತಿಲ್ಲ ಸರ್, ಆ ಸೈಟ್ ಸೇಲ್ ಮಾಡಿದ್ರೆ ನಾನು ಸಾಲಗಳು ತೀರಿಸ್ಕೊಳ್ತಿದ್ದೆ, ಆ ಏನೋ ಟೋಕನ್ ಅಡ್ವಾನ್ಸ್ ಎಲ್ಲ ಅಗ್ರಿಮೆಂಟ್ ಕೂಡ ಮಾಡಿಸ್ಕೊಂಡು ಹೋಗ್ದಂಥವ್ರು ಕೂಡ ಲಾಸ್ಟಿಗೆ ಆಗಲ್ಲ, ಅಗ್ರಿಮೆಂಟ್ ಕ್ಯಾನ್ಸಲ್ ಮಾಡ್ಕೊಳ್ಳಿ, ದುಡ್ಡು ಕೊಡೋದ್ರೆ ಕೊಡಿ, ಬಿಡೋದ್ರೆ ಬಿಡು ಅನ್ನೋ ಲೆವೆಲ್ಗೆ ನನಗೆ ತೊಂದರೆ ಕೊಡ್ತಾ ಇದ್ದಾರೆ ಸರ್, ನಮ್ಗೆ ಏನು ಅಂತ ಅರ್ಥ ಆಗ್ತಾ ಇಲ್ಲ ಅಂತ ಬಹಳಷ್ಟು ಜನ ಸಿಂಹರಾಶಿಯರು ಭೂಮಿಯ ವಿಚಾರಗಳು. ಯಾಕೆಂದ್ರೆ ಕುಜ ನಿಮಗೆ ಬಾಧಕಾಧಿಪತಿ. ಸಿಂಹರಾಶಿಯವರು ಆ ಮಾಟ ಮಂತ್ರದಲ್ಲಿ ಸಿಲ್ಕೋದೆ ಅಂತ ವಿಚಾರಗಳು ಬಂದಾಗ ಕೆಲವಷ್ಟು ಸಿಂಹರಾಶಿಯವರು ಹೋಟೆಲ್ ಬಿಸ್ನೆಸ್ ಮಾಡಕ್ ಹೋಗಿ ಕೈ ಸುಟ್ಕೊಂಡಿರ್ತಾರೆ, ಮಾಟ ಮಂತ್ರಗಳಾಗಿ ಲಾಸ್ ಮಾಡ್ಕೊಂತಾರೆ. ಕೆಲವು ಸಿಂಹರಾಶಿಯವರು ರಿಯಲ್ ಎಸ್ಟೇಟ್ ಮಾಡ್ಕೊಂಡು ತುಂಬಾ ಇನ್ನೇನ್ ಸ್ವಲ್ಪ ಚೆನ್ನಾಗಿ ಬಂದೆ ಅಂತ ತಕ್ಷಣ ಮಾಟ ಮಂತ್ರ ಇತ್ಯಾದಿಗಳು ಮಾಡೋ ಅವ್ನು ತುಳಿದಾಕ್ಬಿಡ್ತಾರೆ. ಸಿಂಹರಾಶಿಯವರು ಜಾಬಲ್ಲಿ ಹೋದಾಗ ಅವ್ರನ್ನ ತುಳಿದಾಕ್ಬಿಡ್ತಾರೆ, ಅಥವಾ ಮಾಟ ಮಂತ್ರ ಮಾಡಿ ಏಳಿಗೆ ಎಳ್ದಂಗೆ ಮಾಡಾಕ್ಬಿಡ್ತಾರೆ. ಅವ್ರಿಗೆ ಸ್ವಲ್ಪ ರೆಕಗ್ನೈಸ್ ಆಗಿ ಒಂದು ಸ್ವಲ್ಪ ಚೆನ್ನಾಗಿ ಆಗ್ತಾ ಇದ್ದಾರೆ ಅಷ್ಟರಲ್ಲಿ ಅವ್ರನ್ನ ಎಳ್ಕೊಂಬಂದು ಕೆಳಗೆ ಕೂರ್ಸಾಗಿರ್ತದೆ, ಬೀಳ್ಸಾಗಿರ್ತದೆ ಅವ್ರನ್ನ ಎಳೆದು ಕಾಲು ಎಳೆದು. ಸೊ ಈ ತರಹ ಮೇಲಿಂದ ಮೇಲೆ ಸಿಂಹರಾಶಿಯವರಿಗೆ ಶನಿ ಕುಜ ಶನಿ ಮತ್ತೆ ಕುಜರು ನಮಗೆ ಈ ಪ್ರಶ್ನೆಶಾಸ್ತ್ರ ಮುಖಾಂತರವಾಗಿ ಬಾಧಕ ಮಹಾಬಾಧಕ ಇತ್ಯಾದಿಗಳೆಲ್ಲ ಗೊತ್ತಾದ ಅವರಿಬ್ಬರ ಒಂದು ಯುತಿ ಅಥವಾ ಸಮ ಸಪ್ತಮ ದೃಷ್ಟಿ ಇತ್ಯಾದಿಗಳೆಲ್ಲ ಹೇಳ್ತದೆ. ಸೊ ಇವ್ರ ಮನೇಲಿ ಅವರು, ಅವ್ರ ಮನೇಲಿ ಇವರಿದ್ರು ಕೂಡ ಶನಿ ಮನೇಲಿ ಕುಜ, ಕುಜ ಮನೇಲಿ ಶನಿ ಇದ್ದಾಗೂ ಆ ಬಾಧಕ ಮಹಾಬಾಧಕ ಆದಿ ವಿಚಾರಗಳು ಬರ್ತದೆ ಅಂತ. ಸೊ ಇದೇನಾಗುತ್ತೆ ನೋಡಿ, ಇದು ಸೂಕ್ಷ್ಮವಾದಂತಹ ವಿಚಾರಗಳು, ನಂಬಿಕೆಯಕ್ಕಿನ್ನೂ ಅನುಭವ ವೇದ್ಯ ವಿಚಾರಗಳು, ಅನುಭವಿಸಿದವ್ರಿಗೆ ಮಾತ್ರ ಗೊತ್ತು. ಈಗ ಮಾಟಮಂತ್ರ ಲಕ್ಷಣಗಳೇನು ಅಂತ ಕೇಳಿದಾಗ ಬಹಳ ಪ್ರಮುಖವಾಗಿ ಕೆಟ್ಟ ಕೆಟ್ಟ ಕನಸುಗಳು ಬೀಳ್ತಾ ಇದ್ರೆ ಮಲ್ಕೊಳ್ಳೋಕೆ ಆಗಲ್ಲ, ಯಾರೋ ಕುತ್ತಿಗೆ ಹೆಚ್ಚಿದಂಗೆ ಆಗುತ್ತೆ, ಮತ್ತೊಂದೇನೋ ಆಗುತ್ತೆ, ಮಾಟಮಂತ್ರದ ಲಕ್ಷಣಗಳಲ್ಲೇ ಬರ್ತದೆ ಅದು. ಊಟ ಮಾಡಬೇಕಾದ್ರೆ ಕೂದಲು ತುಂಬಾ ಸಿಗ್ತದೆ, ಊಟ ಮಾಡಬೇಕು ಅಂದ್ರೆ ಆಹಾರ ಸೇವನೆ ಇದೇನು ಕೂದಲು ಕೂದಲು ತೆಗೆದಾಕ್ತಾರೆ, ಅದು ಕೆಲವರಿಗೆ ಅಸಹ್ಯ ಅನ್ನಿಸ್ಬೋದು, ಆದ್ರೆ ಅನುಭವ ಆಸಿದವ್ರಿಗೆ ಗೊತ್ತಾಗ್ತದೆ. ಅಷ್ಟು ನೀಟಾಗಿ ಊಟ ಅಡುಗೆ ಮಾಡಿದ್ರು ಕೂಡ ಅದೇನು ಕೂದಲು ಬಂದ್ಬಿಡ್ತದ್ರಲ್ಲಿ ಅನ್ನೋ ರೀತಿಯಲ್ಲಿ. ವ್ಯಾಪಾರದಲ್ಲಿ ತುಂಬಾ ಚೆನ್ನಾಗಿ ಆಗ್ತಿದ್ದು ವ್ಯಾಪಾರ ನಷ್ಟ ಆಗ್ತಕ್ಕಂಥದ್ದು ಇರಬಹುದು, ಅಥವಾ ಮೇಲಿಂದ ಮೇಲೆ ಅವರಿಗೆ ಉದ್ಯೋಗದಲ್ಲಿ ಹಿನ್ನಡೆ ಆಗ್ತಕ್ಕಂಥದ್ದು. ಆರೋಗ್ಯದಲ್ಲಿ ಎಷ್ಟು ಡಾಕ್ಟರ್ಗಳು ಎಲ್ಲಾ ಟೆಸ್ಟ್ ಮಾಡಿ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಾರೆ, ಬಟ್ ಆರೋಗ್ಯ ಸರಿ ಇಲ್ಲ. ಸೊ ಸಿಂಹರಾಶಿಯವರಿಗೆ ಇದೆಲ್ಲ ಅನುಭವ ವೇದ್ಯವಾಗಿ ಬರ್ತಾ ಇರ್ತದ. ಇದು ಏನೋ ಕೈ ಕೊಟ್ಟಿದ್ದಾರೆ, ಏನೋ ಸಮಸ್ಯೆ ಆಗಿರ್ತದೆ. ಇಲ್ಲಿ ಜಗಳಗಳು ತುಂಬಾ ನಿಂಪಾಡಿ ನೀವು ಇರ್ತೀರಾ, ಏನೋ ತೊಂದರೆ ಆಗದಂಗೆ ನಿಂಪಾಡಿ ನೀವಿದ್ರು ಕೂಡ ಮೈ ಮೇಲೆ ಬಿದ್ದು ನಿಮ್ಮ ಹತ್ರ ಜಗಳ ಮಾಡಕ್ ಬರ್ತಕ್ಕಂಥದ್ದು, ನೀವೇನೇ ಮಾಡಿದ್ರು ಕೂಡ. ಅಥವಾ ನಿಮಗೆ ಒಂದೊಂದ್ಸಲ ಏನಾಗ್ಬಿಡುತ್ತೆ, ಸಮಾಧಾನವಾಗಿ ಎದುರುಗಡೆ ಇರೋರನ್ನ ಮಾತು ಕೇಳಕ್ಕೆ ಆಗಲ್ಲ, ಸಿಟ್ಟೇ ಬರ್ತದೆ, ಹೋಗ್ ವಾಡ ಚಾಚಿಬಿಡೋಣ ಅವನ್ನ. ಯಾಕೆ ಮತ್ತೆ ಈಗ ಅಷ್ಟಮ ಶನಿ ಬೇರೆ, ಸಿಂಹರಾಶಿ ಹಣೆ ಬರ ನೋಡಿ, ಇವಾಗ ಅಷ್ಟಮ ಶನಿ ಬೇರೆ. ನಿಮಗೆ ಶನೀಶ್ವರನ ಪ್ರಭಾವ ನಿಮಗೆ ಈ ತರ ಮಾಟಮಂತ್ರಗಳಿಗೂ ಕಾರಣೀಭೂತವಾಗ್ಬಿಡ್ತದೆ. ಶನೇಶ್ವರ ಪ್ರಭಾವ ಶತ್ರು ಬಾಧೆಗಳನ್ನ ಜಾಸ್ತಿ ಮಾಡ್ಬಿಡುತ್ತೆ. ಶನೇಶ್ವರನ ಪ್ರಭಾವ ನಿಮಗೆ ಅನಾರೋಗ್ಯ ಅಂದ್ರೆ ಆರೋಗ್ಯ ಬಾಧೆಗಳನ್ನ ಜಾಸ್ತಿ ಮಾಡಿಬಿಡುತ್ತೆ. ಸೊ ಈ ಕೃತ್ರಿಮಾಭಿಚಾರ ಮಾಟಮಂತ್ರ ದೃಷ್ಟಿ ದೃಷ್ಟಿ ಅಂದ್ರೆ ಬರೀ ಮನುಷ್ಯರ ದೃಷ್ಟಿ ಅಲ್ರಿ, ಅದನ್ನ ನೆನ್ಪಿಟ್ಕೋಬೇಕು. ಏನೋ ಪ್ರೇತ ದೃಷ್ಟಿ, ಪಿಶಾಚ ದೃಷ್ಟಿ, ಕೆಟ್ಟ ಕುದೃಷ್ಟಿಗಳು ಅಂತ ಕೆಲವಿಷ್ಟು ಇರ್ತವೆ. ಎಲ್ಲೋ ಏನೋ ಇದಕ್ಕೆ ಸ್ಮಶಾನದ ಹತ್ರ ಓಡಾಡ್ಕೊ ಬಂದಾಗ ಒಂದಿಷ್ಟು ಪ್ರೇತ ದೃಷ್ಟಿಗಳಾಗ್ಬೋದು, ಪಿಶಾಚ ದೃಷ್ಟಿಗಳಾಗ್ಬೋದು. ಮೂರಸ್ತೆ ಸಿರೋ ಜಾಗದಲ್ಲಿ ಎಲ್ಲರೂ ಪ್ರೇತ ಪಿಶಾಚ ದೃಷ್ಟಿಯೋ ಪ್ರೇತ ದೃಷ್ಟಿಯೋ ಸಿಗ್ಬೋದು. ಕುಟುಂಬದಲ್ಲಿ ಎಲ್ಲರೂ ಪ್ರೇತದೋಷ ಇದ್ದಾಗ ಪ್ರೇತ ದೃಷ್ಟಿ ಆಗ್ಬಿಡಬಹುದು. ಹೇಳಕ್ಕಾಗಲ್ಲ ಅದು ಯಾವ ಥರ ಬಂದಿರ್ತದಂತ. ಪರಿಹಾರ ಅಥವಾ ಶರೀರ ರಕ್ಷಣೆ ಬಹಳ ಮುಖ್ಯವಾಗಿರ್ತದೆ. ಸೊ ಈ ಮಾಟ ಮಂತ್ರ ಅನ್ನುವಂಥದ್ದು ಇದೊಂದು ಕಂಟಿನ್ಯೂಸ್ ಪ್ರೊಸೆಸ್ ಅಂದ್ರೆ ನೀವು ತೆಗೆದಾಕದಂಗೂ ಮತ್ತೆ ಮಾಡ್ತಾ ಇರ್ತಾರೆ ಅವ್ರು, ಅವ್ರಿಗೆ ಅದೇ ಕೆಲಸ ಆಗಿರುತ್ತೆ. ಯಾಕೆಂದ್ರೆ ಅವ್ರು ಹತ್ತು ರೂಪಾಯಿ ಖರ್ಚು ಮಾಡಿ ಮಾಡಿದ್ರೆ ನೀವು ಸಾವಿರ ರೂಪಾಯಿ ಖರ್ಚು ಮಾಡಿ ತಕ್ಕೋಬೇಕಾಗತ್ತೆ. ಅವ್ರಿಗೆ ಹತ್ತು ರೂಪಾಯಿ ನಿಮ್ಗೆ ಸಾವಿರ ರೂಪಾಯಿ ಖರ್ಚು. ಅಂದ್ರೆ ಉದಾಹರಣೆ ನಾನು ಹೇಳಿದ್ದು, ನೀವು ಉಚ್ಚಾಟನೆ ಅದು ಇದು ದೊಡ್ಡ ದೊಡ್ಡ ಹೋಮಗಳು ಪೂಜೆಗಳು ಮಾಡಿಸಿದಾಗ. ಸೊ ನಾನೇನು ಹೇಳ್ತಿರೋದು, ಚಿಕ್ಕದಾಗಿ ಒಂದಿಷ್ಟು ವಿಶೇಷ ಪರಿಹಾರಗಳು ನಾವು ನಿಮಗೆ ವಿಶೇಷವಾಗಿ ಪರಿಹಾರ ಮಾಡಿದ್ರೆ ಅದು ಚಿಕ್ಕದಾಗಿ ಸಿಂಪಲ್ ಆಗಿ ಪರಿಹಾರಗಳು ಮಾಡಿ, ಆಮೇಲೆ ಸ್ವಲ್ಪ ದೀರ್ಘಕಾಲಿಕವಾಗಿ ಯಾವಾಗಲೂ ನೀವು ಅದನ್ನ ಕಂಟಿನ್ಯೂಸ್ ರಕ್ಷಣೆ ಪಡಿಬಹುದಾಗಿರ್ತಕ್ಕಂಥ ಒಂದು ವಿಧಾನಗಳು ನಾನು ಹೇಳ್ತೇನೆ. ಅವಾಗ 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 ಇದನ್ನು ಮಾಡ್ಕೊಳ್ತಾ ಇದ್ರೆ ನಿಮಗೆ ತುಂಬಾ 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 ಒಳ್ಳೇದು. ಯಾವುದೇ ರೀತಿ ಮಾಟಮಂತ್ರಗಳಿದ್ರು simharashi ಯವರಿಗೆ ಇದು ಕಂಟ್ರೋಲ್ ಬಂದ್ಬಿಡ್ತದೆ. ನಿಮಗೆ ಬಹಳ ಪ್ರಮುಖವಾಗಿ ಈ ವಿಡಿಯೋ ಎಂಡೆಲ್ಲ ಅದ್ಭುತವಾದ ಮಂತ್ರ ಹೇಳ್ತೀನಿ, ಅದನ್ನ ರೆಗ್ಯುಲರ್ ಯಾವುದೇ ಮಾಟಮಂತ್ರ ದೋಷಗಳಿದ್ರು ಅದನ್ನ ರೆಗ್ಯುಲರ್ ಆಗಿ ಕೇಳಿಸ್ಕೊಳ್ತಾರೆ. ಅದರಿಂದ ನಿಮಗೆ ಬಹಳ ವಿಶೇಷವಾದಂಥ ಪವರ್ ಬರ್ತದೆ, ಮಾಟಮಂತ್ರ ದೋಷಗಳಿಂದ ರಕ್ಷಣೆ ಸಿಗ್ತದೆ. ಇನ್ನೂ ಬಹಳ ಪ್ರಮುಖವಾಗಿ ಒಂದು ನವದುರ್ಗಾ ದೀಪಾರಾಧನೆಯನ್ನು ಹೇಳ್ತೇನೆ. ನವದುರ್ಗಾ ದೀಪಾರಾಧನೆ ಅಂತಂದ್ರೆ ಈ ವಿಡಿಯೋ ಡಿಸ್ಕ್ರಿಪ್ಷನ್ ನಮ್ಗೆ ಒಂಬತ್ತು ಹೆಸರುಗಳನ್ನು ಹೇಳ್ತೇನೆ. ನಿಮಗೆ ಬಹಳ ಪ್ರಮುಖವಾಗಿ ನಿಮ್ಮ ಮನೆಯಲ್ಲಿ ಎರಡು ದಿನ, ವಾರದಲ್ಲಿ ಎರಡು ದಿನ, ಯಾವ್ದು ಎರಡು ದಿನ ಅಂತಂದ್ರೆ ಒಂದು ಮಂಗಳವಾರ, ಇನ್ನೊಂದು ಶನಿವಾರ. ಈ ಎರಡು ದಿನಗಳು ಸಂಧ್ಯಾಕಾಲನೂ ಇನ್ನು ಜಾಸ್ತಿ ಏಳು ಗಂಟೆ ಸಂಜೆ ಒಂದು ಸ್ವಲ್ಪ ಕತ್ಲಾಗಬೇಕು, ಏಳು ಗಂಟೆ ಏಳುವರೆ ಟೈಮಲ್ಲಿ ಒಂದ್ಸಲ ಕೈಕಾಲು ಮುಖ ತೊಳ್ಕೊಂಬಂದು ಮನೆಯಲ್ಲಿ ದೇವ್ರ ಮನೆಯಲ್ಲೋ ಅಥವಾ ಹಾಲಲ್ಲೆಲ್ಲರೂ ಸ್ವಲ್ಪ ಚಿಕ್ಕದಾಗಿ ಒಂದು ರಂಗೋಲಿ ಹಾಕೊಂಡು ಆ ರಂಗೋಲಿ ಮೇಲೆ ಆ ಒಂದು ಮನೆನೋ ಇತ್ಯಾದಿಗಳೇನಾದ್ರು ಇಟ್ಕೊಂಡು ಒಂದು ಪ್ಲೇಟ್ ಇಟ್ಕೋಬೇಕು. ಆ ಪ್ಲೇಟಲ್ಲಿ ನೀವು ಒಂಬತ್ತು ಆ ಹಣತೆಯಲ್ಲಿ ಒಂಬತ್ತು ದೀಪವನ್ನು ಹಚ್ಚಬೇಕು. ಕಡ್ಡಾಯವಾಗಿ ಎಳ್ಳೆಣ್ಣೆ ದೀಪನೇ ಹಚ್ಚಬೇಕು simharashi ಯವರು. ಎಳ್ಳೆಣ್ಣೆ ದೀಪವನ್ನು ಹಚ್ಚಿ ಅದರಲ್ಲಿ ಒಂಬತ್ತು ನವದುರ್ಗೆಯರನ್ನು ಪ್ರಾರ್ಥನೆ ಮಾಡಬೇಕು. ಪ್ರಥಮಂ ಶೈಲಪುತ್ರೀತಿ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ, ಕೂಷ್ಮಾಂಡೇತಿ ಚತುರ್ಥಕಂ, ಪಂಚಮಂ ಸ್ಕಂದಮಾತೇತಿ, ಷಷ್ಠಂ ಕಾತ್ಯಾಯಿನೀತಿ ಚ, ಸಪ್ತಮಂ ಕಾಲರಾತ್ರಿಶ್ಚ ಮಹಾಗೌರೀತಿ ಚಾಷ್ಟಮಂ, ನವಮಂ ಸಿದ್ಧಿದಾತ್ರಿ ಚ ನವದುರ್ಗಾ ಪ್ರಕೀರ್ತಿತಾಃ. ಒಂಬತ್ತು ದುರ್ಗೆಯರು. ಆ ಒಂಬತ್ತು ದೀಪಗಳಲ್ಲಿ ಒಂಬತ್ತು ದುರ್ಗೆಯರನ್ನ ಪ್ರಾರ್ಥನೆ ಮಾಡ್ಕೊಳ್ಬೇಕು ನೀವು. ಅದೇ ರೀತಿಯಲ್ಲಿ ಒಂದು ಏನೋ ಒಂದು ನಾಲ್ಕು ಕಾಳು, ಒಂದೊಂದು ಹಣತೆಯಲ್ಲೂ ಒಂದು ನಾಲ್ಕು ಕಾಳು ತೊಗರಿ ಬೇಳೆಯನ್ನ, ಒಂದು ಚಿಟಿಕೆಯಷ್ಟು ಕರಿ ಎಳ್ಳನ್ನ ಹಾಕಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಎಲ್ಲ ಮಹಾಬಾಧೆ ಷಷ್ಠಾಧಿಪತಿಯ ದೋಷಗಳೆಲ್ಲ ಪರಿಹಾರವಾಗಲಿ ಅಂತ ಪ್ರಾರ್ಥನೆ ಮಾಡಿಕೊಂಡ್ರೆ ಮಂಗಳವಾರ ಶನಿವಾರಗಳಲ್ಲಿ ಇದನ್ನು ಮಾಡಿದ್ರೆ ಆ ಟೈಮಲ್ಲಿ ತಗೊಳ್ಳಿ ದೇವ್ರ ಮೇಲೆ ಇಟ್ಬಿಟ್ರೆ ಆಯ್ತು. ಅದನ್ನ ದೀಪ ಉರಿದ್ರೆ ಪಾಪ ಉರಿದಂತೆ ಎಲ್ಲ ದೋಷಗಳು ಪರಿಹಾರವಾಗಲಿಕ್ಕೆ ನಮ್ಮ ಅನುಕೂಲ. ಯಾಕೆಂದ್ರೆ ಸಹಾಯಕವಾಗ್ತದೆ ಕಂಟಿನ್ಯೂಟಿ ಇರೋದ್ರಿಂದಾಗಿ. ಇಲ್ಲ ಇನ್ನೂ ಪವರ್ಫುಲ್ ಆಗಿರ್ತಕ್ಕಂಥ ಏನು ಯಾವಾಗ ಸುಧಾ ರಕ್ಷಣೆ ಸಿಗ್ತಕ್ಕಂಥ ಸಿಂಪಲ್ ಹಾಗೂ ವಿಶೇಷ ಪವರ್ಫುಲ್ ಪರಿಹಾರ ನಾವು ನಿಮಗೋಸ್ಕರ ಮಾಡ್ತಿರುವಂಥದ್ದು ಏನಪ್ಪಾ ಅಂತಂದ್ರೆ, ವೀಕ್ಷಕರೇ ಗಮನವಿಟ್ಟು ಕೇಳಿ, ದಯವಿಟ್ಟು ಹೇಳ್ತಾ ಇದ್ದೇನೆ. ಅಮಾವಾಸ್ಯೆ ದಿವಸ ಯಾವತ್ತು ಜೂನ್ ಇಪ್ಪತ್ತೈದು ಬುಧವಾರ ಅಮಾವಾಸ್ಯೆಯ ದಿವಸ ನಮ್ಮ ಯಾಗಶಾಲೆಯಲ್ಲಿ ನಿಮ್ಮ ಎಲ್ಲರ ಈ ಸಮಸ್ಯೆಗಳು, ಇಷ್ಟು ತನಕ ನಾನೇನು ಸಮಸ್ಯೆಗಳು ಹೇಳಿದ್ನಲ್ಲ, ಆ ಎಲ್ಲ ಸಮಸ್ಯೆಗಳಿಗೆ ಕಾರಣ ಏನೇ ಇರಲಿ, ಅದು ದೃಷ್ಟಿದೋಷವಾಗಿರಲಿ, ಅದು ಮಾಟಮಂತ್ರವಾಗಿರಲಿ, ಅದು ಶತ್ರುಬಾಧೆಯಾಗಿರಲಿ, ಅದು ಜಾಗದಲ್ಲಿ ಬೇಕಾದ್ರೂ ತೊಂದರೆ ಇರಲಿ, ಏನು ಬೇಕಾದ್ರೂ ಆಗಿರಲಿ, ಅದನ್ನು ಪರಿಹಾರ ಮಾಡಬೇಕು ಅಂತ ಮಹಾ ಪ್ರತ್ಯಂಗಿರಾ ಹೋಮವನ್ನು ಮಾಡ್ತಾ ಇದ್ದೇವೆ. ಅದ್ಭುತವಾದಂತಹ ಮಹಾಪ್ರತ್ಯಂಗಿರಾ ಹೋಮ ಬಹಳ ಪವರ್ಫುಲ್, ಬಹಳ ತಿಂಗಳುಗಳಾಯಿತು.
ನಾವು ಮಹಾಪ್ರತ್ಯಂಗಿರ ಹೋಮವನ್ನು ಮಾಡಿದೆ. ಸೊ ಆ ಮಹಾಪ್ರತ್ಯಂಗಿರ ಹೋಮವನ್ನು ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೋಸ್ಕರ ಮಾಡ್ತಾ ಇದ್ದೇವೆ. ಹಾಗೂ ವಿಶೇಷವಾಗಿ ಈ ಒಂದು ಜ್ವಾಲಾಮುಖಿ ರತ್ನಗಳಿರುವ ಈ ಬ್ರಾಸ್ಲೆಟ್ ಅನ್ನ ನಾವು ಅದರಲ್ಲಿ ಸಿದ್ಧಪಡಿಸಿ ಕೊಡ್ತಾ, ಅಂದ್ರೆ ಎನರ್ಜೈಸ್ ಮಾಡಿ ಕೊಡ್ತಾ ಇದ್ದೇವೆ. ಈ ಜ್ವಾಲಾಮುಖಿ ರತ್ನಗಳು ಭೂಮಿ ಒಳಗಡೆಯಿಂದ ಲಾವಾ ರಸ ಹೊರಗೆ ಬರುತ್ತಲ್ಲ, ಉಲ್ಕ ಸ್ಫೋಟವಾಗಿ ಲಾವಾ ರಸ ಹೊರಗೆ ಬರುತ್ತಲ್ಲ, ಆ ಲಾವಾ ರಸ ಹೊರಗಡೆ ಬಂದು ಪ್ರಕೃತಿಯ ಈ ಒಂದು ಇದಕ್ಕೆ ಟಚ್ ಆದ್ಮೇಲೆ ಅದೊಂದು ರತ್ನವಾಗಿ ಒಂದು ಕಲ್ಲಾಗಿ ಮಾರ್ಪಾಡಾಗುತ್ತೆ. ಅದನ್ನ ಬೀಡ್ಸ್ ತರ ಮಾಡಿ ಅದನ್ನ ಲಾವಾ ರಸದ ಒಂದು ಜ್ವಾಲಾಮುಖಿ ರತ್ನ ಅಂತ ಕರೀತಾರೆ. ಅದನ್ನ ಸೂಕ್ಷ್ಮ ನೀವು ಗಮನ ಕಳುತ್ತಾ ತೂತುಗಳೆಲ್ಲ ಗೊತ್ತಾಗುತ್ತೆ ನಿಮಗದು ಲಾವಾ ರಸನೇ ಗಟ್ಟಿಯಾಗಿರ್ತಕ್ಕಂಥದ್ದು ಒರಿಜಿನಲ್ ಜ್ವಾಲಾಮುಖಿ ರತ್ನಗಳು. ಇದರಲ್ಲಿ ಮಹಾಪ್ರತ್ಯಂಗಿರ ಹೋಮದಲ್ಲಿ ಇದು ಎನರ್ಜೈಸ್ ಆಗುತ್ತೆ ಅಂತಂದ್ರೆ ಅದ್ಭುತವಾದ ಪ್ರತ್ಯಂಗಿರಾ ದೇವಿಯ ಶಕ್ತಿ ಇದರಲ್ಲಿ ಸಿಗ್ತದೆ. ಇದರ ಜೊತೆಗೆ ವಿಶೇಷವಾಗಿ ನಾವು ಉಪರತ್ನಗಳನ್ನ, ಯಾಕೆ ನವಗ್ರಹಗಳ ದೋಷಗಳನ್ನ ಪರಿಹಾರ ಮಾಡಲಿಕ್ಕೆ ಒಂದೊಂದು ರತ್ನಗಳೂ ಸಹ ಆ ನ ಗ್ರಹಗಳ ಒಂದೊಂದು ಗ್ರಹದ ದೋಷಗಳನ್ನು ಪರಿಹಾರ ಮಾಡಬೇಕಷ್ಟೇ ಅಲ್ಲ, ನಿಮ್ಮ ಆರೋಗ್ಯ ಬಾಧೆ ಪರಿಹಾರವಾಗಬೇಕು ಅಂತ ಷಟ್ ಪ್ರಣವ ಮಹಾಮೃತ್ಯುಂಜಯ ಹೋಮವನ್ನು ಮಾಡ್ತಾ ಇದ್ದೇವೆ. ಅದರಲ್ಲೂ ಈ ಬ್ರಾಸ್ಲೆಟ್ ಅಭಿಮಂತ್ರಣೆಯಾಗಿರುತ್ತೆ. ಜೊತೆಗೆ ಒಂಬತ್ತು ವಿಶೇಷವಾದ ಉಪರತ್ನಗಳಿಗೆ ಒಂಬತ್ತು ವಿಧದ ಅಮ್ಮನವರು, ನಾನಾಗಲೇ ಹೇಳಿದೆ ನವದುರ್ಗಾ ದೀಪಾರಾಧನೆ ಹೇಳಿದನಲ್ಲ, ಆ ನವದುರ್ಗೆಯರನ್ನ ಈ ವಿಶೇಷವಾದ ಒಂಬತ್ತು ರತ್ನಗಳಲ್ಲಿ ಏನೋ ಎನರ್ಜೈಸ್ ಆಗಿರುತ್ತೆ. ಪ್ರಥಮಂ ಶೈಲಪುತ್ರಿ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ, ಕೂಷ್ಮಾಂಡ ಅಂತ ಚತುರ್ಥಕಂ, ಆ ಕೂಷ್ಮಾಂಡೇತಿ ಚತುರ್ಥಕಂ, ಸ್ಕಂದಮಾತೆ ಪಂಚಮಂ ಸ್ಕಂದಮಾತೇತಿ, ಷಷ್ಠಂ ಕಾತ್ಯಾಯಿನಿ, ಸಪ್ತಮಂ ಕಾಲರಾತ್ರಿ, ಮಹಾಗೌರೀತಿ ಚಾಷ್ಟಮಂ, ನವಮಂ ಸಿದ್ಧಿದಾತ್ರಿ. ಒಂಬತ್ತು ರತ್ನಗಳಿಗೂ ಒಂಬತ್ತು ದುರ್ಗಾನ ಆವಾಹನ ಮಾಡಿ ನವದುರ್ಗಾ ಹೋಮವನ್ನು ಮಾಡ್ತೀವಿ ನಾವು. ನವದುರ್ಗಾ ಹೋಮವನ್ನು ಮಾಡಿ ಈ ಒಂಬತ್ತು ರತ್ನಗಳ ಎನರ್ಜೈಸ್ ಆದರೆ ಮಹಾಪ್ರತ್ಯಂಗಿರಾ ಹೋಮ ಹಾಗೂ ಷಟ್ಪ್ರಣವ ಮಹಾಮೃತ್ಯುಂಜಯ ಯಾವುದೇ ರೀತಿ ಆರೋಗ್ಯ ಬಾಧೆಗಳಿರಲಿಲ್ಲ. ನಾಗಲೇ ಹೇಳಿದೆ, ಈ ಮಾಟಮಂತ್ರಗಳಿಂದ ಡಾಕ್ಟರ್ ಹತ್ರ ಹೋದ್ರೆ ಔಷಧಿ ಕೊಡ್ತಾರೆ, ತಗೊಂಡ್ರು ಏನೂ ಕೆಲಸ ಮಾಡ್ತಾ ಇಲ್ಲ ಅಂತ. ಡಾಕ್ಟರ್ ಔಷಧಿಗಳು ಚೆನ್ನಾಗಿ ಕೆಲಸ ಮಾಡಬೇಕು, ನೆಗೆಟಿವ್ ಎನರ್ಜೀಸ್ ಹೋದ್ರೇನೆ ನಿಮಗೆ ಮೃತ್ಯುಂಜಯ ಹೋಮ, ಷಟ್ ಪ್ರಣವ ಮಹಾಮೃತ್ಯುಂಜಯ ಹೋಮ ಮಾಡಿ ಅದರಲ್ಲಿ ಎನರ್ಜೈಸ್ ಆಗುತ್ತದೆ. ಅಷ್ಟೇ ಅಲ್ಲ, ಆ ನಿಮ್ಮ ಗುರು ದೋಷ ಪರಿಹಾರಕ್ಕೆ ಗುರುಶಾಂತಿ ಹೋಮ, ಶನಿ ಪೀಡೆ ಪರಿಹಾರಕ್ಕೆ ಶನಿ ಶಾಂತಿ ಹೋಮ, ನವಗ್ರಹಗಳ ಒಂದು ದೋಷಕ್ಕೆ ನವಗ್ರಹ ಶಾಂತಿ ಹೋಮ, ಅದರಲ್ಲಿ ನವ ಏನು ಒಂಬತ್ತು ವಿಶೇಷವಾದಂತಹ ಒಂದು ಉಪರತ್ನಗಳಿದೆ. ಅಷ್ಟೇ ಅಲ್ಲ, ಅವಿವಾಹಿತರಿಗೆ ನಿಮಗೆ ವಿವಾಹ ಸಿದ್ಧಿ ಆಗಬೇಕು. ಯಾಕಂದ್ರೆ ಮಾಟಮಂತ್ರಾದಿಗಳಿಂದಾಗಿ ವಿವಾಹನೇ ನಿಂತೋಗಿದೆ, ನಿಂತೋಗಬಾರ್ದು. ದೃಷ್ಟಿದೋಷದ ವಿವಾಹ ನಿಂತೋಗಿದೆ, ನಿಂತೋಗಬಾರ್ದು. ಅಥವಾ ಮದುವೆ ಆಗೋಗಿದೆ, ದಾಂಪತ್ಯ ಕಲಹಗಳು ಇಲ್ಲ, ಅದಾಗಬಾರ್ದು. ಅದಕ್ಕೋಸ್ಕರ ಸ್ವಯಂವರ ಪಾರ್ವತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಸೊ ಇದೆಲ್ಲದರಲ್ಲೂ ಎನರ್ಜೈಸ್ ಮಾಡಿದಂತಹ ಈ ವಿಶೇಷವಾದಂತಹ ಈ ಒಂದು ಬ್ರಾಸ್ಲೆಟ್ ಅನ್ನ ಈ ನವರತ್ನಗಳ ಉಪರತ್ನಗಳಿರ್ತಕ್ಕಂಥ ವಿಶೇಷವಾಗಿ ಮಹಾಪ್ರತ್ಯಂಗಿರಾಂಬಿಕಾ ದೇವಿಯ ಒಂದು ಶಕ್ತಿ ಕವಚ ಇದು. ಮಹಾಪ್ರತ್ಯಂಗಿರಾಂಬಿಕಾ ಶಕ್ತಿ ಕವಚದ ಒಂದು ವಿಶೇಷ ಬ್ರಾಸ್ಲೆಟ್ ಅನ್ನ ನಾವು ನಿಮಗೆ ಎಲ್ಲಾ ಹೋಮಗಳಲ್ಲಿ ಪೂಜೆ ಮಾಡಿ ಎನರ್ಜೈಸ್ ಮಾಡಿ ನಿಮಗೆ ಕಳಿಸ್ಕೊಡ್ತೇವೆ. ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಸ್ಕ್ರೀನಲ್ಲಿ ಕಾಣುವಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸ ಏನು ವಾಟ್ಸಪ್ ಮಾಡಿಬಿಟ್ರೆ ಸಾಕು. ಹಾಗೂ ನಮ್ಮ ಇದನ್ನ ರಿಪ್ಲೈ ಬರ್ತದೆ ನಿಮಗೆ. ಅದಕ್ಕೆ ರಿಜಿಸ್ಟರ್ ಮಾಡ್ಕೊಂಡ್ರಾಯ್ತು ನೀವು. ಆ ರಿಜಿಸ್ಟರ್ ಮಾಡ್ಕೊಂಡ್ಮೇಲೆ ಇಪ್ಪತ್ತೈದು ತಾರೀಕು ಬುಧವಾರ ಬೆಳಗ್ಗೆ ಸಂಕಲ್ಪ ಸೇವೆ ಲೈವಲ್ಲಿ ನಾನೇ ನಿಮ್ಮ ಹೆಸರು ಸಂಕಲ್ಪ ಮಾಡ್ತೀನಿ, ನೀವು ಕೇಳಿಸ್ಕೊಳ್ಬಹುದು. ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗೋದು ನೋಡ್ಬೋದು, ಎಲ್ಲ ಹೋಮಗಳು ಲೈವ್ ನೋಡ್ಬೋದು. ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಗುರುವಾರದಿಂದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಎಲ್ಲ ಹೋಮಗಳ ಭಸ್ಮ, ಕುಂಕುಮಾರ್ಚನೆ, ಕುಂಕುಮ ಪ್ರಸಾದ ಜೊತೆಗೆ ಈ ವಿಶೇಷವಾದ ಒರಿಜಿನಲ್ ಇದರಲ್ಲಿ ಜ್ವಾಲಾಮುಖಿ ರತ್ನಗಳು, ವಿಶೇಷವಾದಂತಹ ಒಂಬತ್ತು ಉಪರತ್ನಗಳು ಇದನ್ನ ನಿಮಗೆ ಕಳಿಸ್ಕೊಡ್ತಾ ಇದ್ದೇವೆ. ಪ್ರತಿಯೊಬ್ಬರು ಸಹ ಇದನ್ನ ಕೈಯಲ್ಲಿ ಧಾರಣೆ ಮಾಡ್ಕೊಳ್ಬೋದು. ಬಹಳಷ್ಟು ಜನ ಹೇಳ್ತಾರೆ ಇದನ್ನು ಹೆಂಗೆ ಗುರುಗಳ ಅಂದ್ರೆ, ಸೀದಾ ಇದನ್ನ ಕೈಯಲ್ಲಿ ಧಾರಣೆ ಮಾಡ್ಕೊಂಬಿಡಿ. ಹಾಗೆಲ್ಲ ಹೋಮಗಳ ಭಸ್ಮ, ಕುಂಕುಮಾರ್ಚನೆ, ಕುಂಕುಮ ಪ್ರಸಾದ ಹಣೆಯಲ್ಲಿ ಇಟ್ಕೊಳ್ಳಿ. ಬಹಳ ಸಿಂಪಲ್ ಆಗಿ ನಿಮ್ಮ ಆಹಾರ ಇತ್ಯಾದಿ ಯಾವ ಸಮಸ್ಯೆನೂ ಇಲ್ಲ. ನಾನು ಅದನ್ನು ತಿಂದ್ಬಿಡ್ತೇನೆ, ಏನು ತಿಂದ್ಬಿಡ್ತೇನೆ, ಏನೂ ತೊಂದರೆ ಇಲ್ಲ. ಬೇಕಾದ್ರೆ ತೆಗೆದು ಜೇಬಲ್ಲಿಟ್ಟು ಊಟ ಮಾಡ್ಕೊಂಡು ಕೈ ತೊಳ್ಕೊಂಡಾದ್ಮೇಲೆ ಮತ್ತೆ ಬೇಕಾದ್ರೆ ಹಾಕೊಂಡ್ರಾಯ್ತು. ಈ ಲೇಡೀಸು ಪೀರಿಯಡ್ಸ್ ಟೈಮಲ್ಲಿ ತೆಗೆದಿಟ್ಬಿಟ್ರಾಯ್ತು, ಆಮೇಲೆ ಸ್ನಾನ ಆದ್ಮೇಲೆ ನಾಲ್ಕು ದಿವಸ ಆದ್ಮೇಲೆ ಮತ್ತೆ ಹಾಕೊಂಡ್ರಾಯ್ತು. ಅಂದರೆ ಲಾಂಗ್ ದೀರ್ಘಕಾಲಿಕವಾಗಿ ಇದು ಎನರ್ಜೈಸ್ ಆಗಿ ಹಾಗೆ ಇಡ್ಲಿಕ್ಕೋಸ್ಕರವಾಗಿ ಆ ಪವರ್ ನಿಮಗೆ ದೀರ್ಘಕಾಲಿಕವಾಗಿ ಸಿಗಲಿ ಎನ್ನುವ ಕಾರಣಕ್ಕೆ ಹೇಳ್ತಾ ಇದ್ದೇನೆ ಅಷ್ಟೇ. ಸೊ ಆದ್ದರಿಂದ ದಯವಿಟ್ಟು ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಬೇಗ ನಿಮ್ಮ ವಿವರಗಳನ್ನು ವಾಟ್ಸಪ್ ಮಾಡಿಕೊಂಡು ಬೇಗ ನೀವು ಸಂಕಲ್ಪ ಸೇವೆಗೆ ಹೆಸರನ್ನು ಕೊಟ್ಕೊಳ್ಳಿ. ಹಾಗೂ ಪ್ರತಿಯೊಬ್ಬರು ದಯವಿಟ್ಟು ಈ ವಿಡಿಯೋನ WhatsApp, Facebook, Messenger, Telegram share ಮಾಡಿ. ಪ್ರತಿಯೊಬ್ಬರಿಗೂ ಗೊತ್ತಾಗಲಿ ನಿಮ್ಮ ನಿಮ್ಮ ರಾಶಿಯ ಪ್ರಕಾರವಾಗಿ ಈ ದೋಷಗಳಿಂದ ಹೆಂಗೆ ಹೊರಬರಬಹುದು ಹಾಗೂ ವಿಶೇಷವಾದ ಪ್ರಸಾದವನ್ನು ಹೇಗೆ ಧಾರಣೆ ಮಾಡ್ಕೊಳ್ಬಹುದು ಅನ್ನುವಂಥದ್ದು. ದಯವಿಟ್ಟು ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಬರಬಿಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಹೊತ್ಕೊಂಡು ಆಲ್ ಅಂತ ಮಾಡ್ಲಿಕ್ಕೆ ಮರಿಬಿಡಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೀರಾ, ನಮ್ಮ ಒಂದು ಈ ಪೇಜನ್ನು ಫಾಲೋ ಮಾಡಲಿಕ್ಕೆ ದಯವಿಟ್ಟು ಮರಿಬಿಡಿ. ಮುಂದಿನ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ॐ त्रिशूलं परशुं चैव कपालं डमरुं तथा बिभ्राणमुग्रवपुषं त्रिनेत्रं चन्द्रशेखरम्। ॐ दंष्ट्राकरालविलसद्भ्रुकुटीकुटिलाननं वडवाग्निसमाकारं दहन्तं भुवनत्रयम्। ॐ भूतप्रेतपिशाचादीन् भक्षयन्तं महाप्रभुम् एवं ध्यात्वा जपेन्नित्यं रक्षोहाग्निं समाहितः। मम समस्तभूतप्रेतपिशाचबाधा दृष्टिबाधा निवारणार्थं जपे विनियोगः। ॐ रक्षोहणं वाजिनमाजिघर्मि मित्रं प्रतिष्ठमुपयामि शर्मा। शिशानो अग्निः क्रतुभिः समिद्धः स नो दिवास ऋषः पातु नक्तम्। विज्योतिषा बृहता भात्यग्निरायुर्विश्वानि कृणते महित्वा। प्रादेवीर्मायाः सहते दुरे वा शिशीते शृङ्गे रक्षसे विनिक्षे।
ಉತ ಸ್ವಾನಾಸೋ ದಿವಿಶಂತ್ವಗ್ನೇಸ್ತಿಗ್ಮಾಯುಧಾ ರಕ್ಷಸೇ ಹಂತವಾ ಊ ಮದೇ ಚಿದಸ್ಯ ಪ್ರರುಜಂತಿ ಭಾಮಾನವರಂತೆ ಪರಿಬಾಧೋ ಅದೇವೀಃ. ಹರಿಃ ಓಂ.